ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪುಂಡಿ ಸೊಪ್ಪಿನ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕರಿಬೇವು, ಜೀರಿಗೆ, ಅರಿಶಿನ ಪುಡಿ, ಕಡಲೆಬೇಳೆ, ಉದ್ದಿನಬೇಳೆ, ಹುಣಸೆಹಣ್ಣು, ಉಪ್ಪು, ಖಾರ ಪುಡಿ, ಬೆಲ್ಲ, ಪುಂಡಿ ಸೊಪ್ಪಿದು ಗುಂಗುರ ಸೊಪ್ಪು ಅಂತೀರಲ್ಲ ಅದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ, ಎಣ್ಣೆ. ಒಂದು ಪಾತ್ರೆ ಇಟ್ಟಿದ್ದೀನಿ, ಅದರಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಕ್ಕೊತೀನಿ ಒಂದು ಸ್ಪೂನಷ್ಟು. ಕಡಲೆಬೇಳೆ ಸ್ವಲ್ಪ ಕೆಂಪಾಗಲಿ ಇವು. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ ನನಗೆ. ಹಿಂಗೆ ಚಟಪಟ ಅನ್ಬೇಕಾದ್ರೇ ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ ಇದಕ್ಕೆ. ಆಮೇಲೆ ಇದು ಗುಂಗುರ ಸೊಪ್ಪು ಇರುತ್ತಲ್ಲ, ಅದನ್ನು ಹಾಕ್ಕೊಂಬಿಡ್ರಿ ಇದ್ರೊಳಗೆ. ಇದು ಸ್ವಲ್ಪ ಮೆತ್ತಗಾಗ್ಬೇಕಿದು, ಸ್ವಲ್ಪ ಉರಿರಿ ಚೆನ್ನಾಗಿದು. ಮೆತ್ತಗಾಗಂಗೆ ಕೈ ಆಡಿಸ್ತಾ ಇರ್ಬೇಕು ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾಯಿದ್ರೆ ಚೆನ್ನಾಗಿ ಮೆತ್ತಗಾಗುತ್ತೆ ಅವಾಗ. ಈ ಥರ ಮೆತ್ತಗಾಗಂಗೆ ಕಲಸ್ಕೊಳ್ರಿ. ಕಾವಲ್ಲೇ ಮೆತ್ತಗಾಗಬೇಕು, ತುಂಬ ಜೋರು ಉರಿ ಇಡಕ್ಕೆ ಹೋಗ್ಬೇಡ್ರಿ, ತಳ ಹಿಡಿಯುತ್ತೆ ಇಲ್ಲಾಂದರೆ. ಈ ಥರ ಕೈ ಬಿಡ್ಲಾರ್ದಂಗೆ ಕಲಸ್ಕೊಳ್ರಿ ಈ ಥರ ಚೆನ್ನಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನ. ನಾವು ಸಾರು ಮಾತ್ರ ಹೆಂಗೆ ಮೆತ್ತಗಾಗುತ್ತೋ ಆ ಥರ ಮುದ್ದೆ ಮುದ್ದೆ ಆಗಬೇಕಿದು. ಚೆನ್ನಾಗಿ ಮುದ್ದೆ ಮುದ್ದೆ ಆಗೋ ಥರ ಮ ಇದು ಮಾಡ್ಕೊಳ್ರಿ. ಮೇಲೆ ಕೆಳಗೆ ಈ ಥರ ಮಾಡ್ಕೊಂಡು ಚೆನ್ನಾಗಿ ಕೈ ಆಡಿಸಿ. ಇಷ್ಟಾದ್ಮೇಲೆ ಸಾಕು. ಇದ್ರೊಳಗೆ ಎರಡೇ ಎರಡು ಎಸ್ಲು ಹುಣ್ಸೆಹಣ್ಣು ಹಾಕ್ಕೊಳ್ರಿ. ಸ್ವಲ್ಪ ಅದನ್ನು ಹಾಕೊಂಬಿಟ್ಟು ಮಧ್ಯದಲ್ಲಿ ಈ ಥರ ಕಾವು ಬಿಟ್ಕೊಳ್ರಿ. ಈ ಥರ ಅದು ಕಾವಿಗೆನೇ ಮೆತ್ತಗಾಗುತ್ತೆ ಸ್ವಲ್ಪ. ಕಾವಿಗೆ ಚೆನ್ನಾಗಿ ಮೆತ್ತಗಾಗ್ತದೆ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಅದು. ಹಂಗಾಗಿ ಈ ಕಾವಲ್ಲೇ ಮೆತ್ತಗೆ ಮಾಡ್ಕೋಬೇಕು ಅದನ್ನ ಈ ಥರ. ಇಷ್ಟಾದ್ಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ರಿ, ಸಾಕು. ಇಷ್ಟಾದಮೇಲೆ ಇದು ಸ್ವಲ್ಪ ಆರಲಿ. ಇದು ಆರಿದ್ಮೇಲೆ ಮಿಕ್ಸರಿಗೆ ಹಾಕಬೇಕು, ತೋರಿಸ್ತೀನಿ ನಾನು ಅವಾಗ ಮತ್ತೆ. ಇದು ಸ್ವಲ್ಪ ಆರಲಿ ಅಂತ ಹಿಂಗೆ ಅಗಲ ಮಾಡಿ ಬಿಟ್ಟಿರ್ತೀನಿ ಇದೇ ಪಾತ್ರೆಯಲ್ಲೇ. ಸ್ವಲ್ಪ ಆರ್ಕ ಜಾರಿದೆ, ಒಂದು ಸಣ್ಣ ಜಾರಿಗೆ ಹಾಕ್ಕೊತೀನಿ ನಾನೀಗ. ಈ ಸಣ್ಣ ಜಾರಿಗೆ ಇದಕ್ಕೆ ಏನೇನು ಬೇಕು ಎಲ್ಲ ಐಟಮ್ಸಿಗೆ ಹಾಕ್ಕೊತೀನಿ ಇದಕ್ಕೆ.
ಅರಿಶಿನ ಪುಡಿ ಹಾಕ್ಕೊತೀನಿ ಸ್ವಲ್ಪ, ಒಂದು ಕಾಲು ಸ್ಪೂನಷ್ಟು. ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಚಮಚದಷ್ಟು ಖಾರ ಪುಡಿ, ಸ್ವಲ್ಪ ಬೆಲ್ಲ, ಹುಳಿ ಇರುತ್ತಲ್ಲ ಇದು, ಮತ್ತು ಹುಣಸೆಹಣ್ಣು ಹಾಕಿರ್ತೀವಿ, ಸ್ವಲ್ಪ ಸಿಹಿ ಬರಲಿ ಅಂತ ಬೆಲ್ಲ ಹಾಕಿರ್ತೀನಿ ಸ್ವಲ್ಪ. ಇದಕ್ಕೆ ನೀರೇನು ಹಾಕಂಗಿಲ್ಲ, ಹಾಗೆ ನಾವು ಮೆತ್ತಗೆ ಮಾಡ್ಕೋಬೇಕು ಇದನ್ನೆಲ್ಲ. ಇದು ರುಬ್ಕೊಂಬಂದಿದ್ದೀನಿ. ಇಷ್ಟು ಸಣ್ಣಗಾದರೆ ಸಾಕಾಗ, ಇಷ್ಟು ಇಷ್ಟು ನೈಸಾಗಿ ಬರ್ಬೇಕು ಅಷ್ಟೇ. ಇಷ್ಟು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಗ್ಗರಣೆ ಕೊಟ್ಕೊತೀನಿ ಈಗ. ಎರಡು ಚಮಚ ಎಣ್ಣೆ ಹಾಕ್ಕೊತೀನಿ ಒಗ್ಗರಣೆಗೆ. ಸ್ವಲ್ಪ ಜೀರಿಗೆ ಜೀರಿಗೆ ಸಾಸಿವೆ ಸ್ವಲ್ಪ, ಒಂದು ನಾಲ್ಕು ಎಲೆ ಕರಿಬೇವು, ಇಷ್ಟನ್ನು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈ ಥರ ಚಟಪಟ ಅನ್ಬೇಕಾದ್ರೆ ಸಾಕಿನ್ನ. ಇದು ಇಷ್ಟು ಕೆಂಪಗಾದ್ಮೇಲೆ ಸಾಕು ಒಗ್ಗರಣೆ ಇದು. ಇದಕ್ಕೆ ಈ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೋಬೇಕೀಗ. ಈ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು ಅದನ್ನ ಸ್ವಲ್ಪ. ಇದನ್ನು ಈ ಥರ ಕೈ ಹಾಕ್ಕೊಳ್ರಿ ಮೆತ್ತಗೆ ಚೆನ್ನಾಗಿ, ಎಣ್ಣೆ ಎಲ್ಲ ಕಡೆಗೆ ಕಲಿಬೇಕಿದು, ಚೆನ್ನಾಗಿ ಬರುತ್ತೆ. ಎಣ್ಣೆ ಒಳಗೆ ಎರಡು ದಿವಸ ಇದ್ರೂ ಕೆಡಲ್ಲ ಆವಾಗ. ಈ ಥರ ಚೆನ್ನಾಗಿ ಈ ಥರ ಮಾಡ್ಕೊಂಬಿಡ್ರಿ. ಇಷ್ಟು ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ ಸಾಕು. ಎರಡೇ ಸುತ್ತು ಈ ಥರ ಸಾಕೀಗ. ಪುಂಡಿ ಪಲ್ಯ ಚಟ್ನಿ ರೆಡಿಯಾಗಿದೆ. ಬಿಸಿ ಅನ್ನದ ಜೊತೆಗೆ ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.